ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತೀನಿ. ಇವತ್ತಿನ ವೀಡಿಯೋ ತುಂಬಾ ಸ್ಪೆಷಲ್ ಅಂತಲೇ ಹೇಳ್ಬೋದು. ನನ್ನ ಒಂದು ವೈಟಿಲಿ ಒಂದು ಬೆಸ್ಟ್ ಫ್ರೆಂಡು, ಹಾಗೆ ಅಕ್ಕ, ಸ್ನೇಹಿತೆ, ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಆದಂಥ ಒಬ್ಬರು ಸ್ನೇಹಿತೆ, ನಮ್ಮ ಯೂಟ್ಯೂಬ್ ಮೆಂಬರ್ ಒಬ್ಬರು ಬೆಂಗಳೂರಿಂದ ಇವತ್ತು ನಮ್ಮ ಮನೆಗೆ ಬಂದಿದ್ದಾರೆ. ತುಂಬ ದಿನದಿಂದ ಅವ್ರನ್ನ ಬನ್ನಿ ಬನ್ನಿ ಅಂತ ಕರೀತಿದ್ದೆ. ಆದರೆ ಇವತ್ತು ಅವ್ರಿಗೆ ನಮ್ಮ ಮೈಸೂರು ಕಡೆ ದಾರಿ ಬಂದಿದ್ದಾರೆ. ಯಾರು ಅಂತೀರಾ? ನಿಮ್ಮೆಲ್ಲರಿಗೂ ತುಂಬಾ ಪರಿಚಯ ಇದೆ ಅವರು, ಯೂಟ್ಯೂಬಲ್ಲಿರೋರು. ನನಗೊಂದು ವರ್ಷದಿಂದ ಪರಿಚಯ ಅವರು. ಯಾರು ಅಂತೀರಾ? ತುಂಬಾ ಒಂಥರ ಕುತೂಹಲ ಅಂತಲೇ ಇರ್ಬೋದು ಕೆಲವ್ರಿಗೆ, ಯಾರಪ್ಪ ಇಷ್ಟೊಂದು ಸರ್ಪ್ರೈಸಾಗಿ ಮಾತಾಡ್ತಾವಳೆ ಅಂತ. ಬನ್ನಿ ತೋರಿಸ್ತೀನಿ. ಹಾಯ್ ಹಾಯ್ ಸಂಧ್ಯಕ್ಕ.
ಹಾಯ್.
ಹಾಯ್. ನೋಡಿ, ನನ್ನ ಬೆಸ್ಟ್ ಬೆಸ್ಟ್ ಅಕ್ಕ ಅಂತಲೇ ಹೇಳ್ಬೋದು. ನಂಗೆ ಸ್ಟಾರ್ಟಿಂಗಿಂದನೂ ಯೂಟ್ಯೂಬಲ್ಲಿ ಒಂದು ಸಪೋರ್ಟ್ ಆಗಲಿ, ನನಗೇನೇ ಒಂದು ಕಷ್ಟ ಆದ್ರೂ ಒಂದು ಫೋನ್ ಕಾಲ್ ಮಾಡಿ ವಿಚಾರಿಸ್ಕೊಳ್ಳೋದೇ ಆಗಲಿ, ಎಲ್ಲದರಲ್ಲೂ ನನಗೆ ಜೊತೆಯಾಗಿದ್ದಾರೆ. ಏನಂದ್ರು ಒಂದಿನ ಮಾಡಲಿಲ್ಲ ಅಂದರೆ ಎರಡು ದಿನಕ್ಕೊಮ್ಮೆ ಯಾರು ಫೋನ್ ಮಾಡಿ ನನ್ನ ಹೇಗೆ ಏನು ಅಂತ ವಿಚಾರಿಸ್ಕೋತಿದ್ರು. ಇವ್ರು ನಮ್ಮ ಸಂಧ್ಯಕ್ಕ ಎಲ್ಲರಿಗೂ ಗೊತ್ತಲ್ಲ. ಮಾತಾಡಿ ಸಂಧ್ಯಕ್ಕ, ಹೆಂಗಿದೆ YT journey?
hi, ಹೇಗಿದ್ರೆ ಎಲ್ಲರೂ?
ಹೆಂಗಿದೆ YT journey?
ಚೆನ್ನಾಗಿದೆ, ನಿಮ್ಮ ಮನೆ ಸೂಪರ್ ಆಗಿದೆ. ತುಂಬಾ ಖುಷಿ ಆಯ್ತು ನಿಮ್ಮ ಮನೆಗೆ ಬಂದು.
Thank you. ಅಮ್ಮನ ಮನೆಗೆ ಹೋಗಿದ್ವಿ. ಅಮ್ಮನ ಮನೆಗೆ ಹೋಗಿ ಫಸ್ಟ್ ಅವರು ಅಮ್ಮನ ಮನೆಗೆ ಹೋಗಿ ಊಟ ಎಲ್ಲ ಮುಗಿಸ್ಕೊಂಡು ನಮ್ಮ ಮನೆಗೆ ಬಂದ್ವಿ.
ಅಲ್ಲೂ ತುಂಬಾ ಚೆನ್ನಾಗಿ ನೋಡ್ಕೊಂಡ್ರು, ಊಟ ಮಾಡಿದ್ವಿ.
ಈಗ ಇಲ್ಲಿ ನಮ್ಮ ಮನೆ ಹತ್ರ ಗಣಪತಿ ಬಿಡ್ತಾ ಇದ್ದಾರೆ. ಅವ್ರ ಅದೃಷ್ಟ ಚೆನ್ನಾಗಿದೆ, ಗಣಪತಿ ಬಿಡ್ತಾ ಇದ್ದಾರೆ. ಹಾಗೆ ಇಲ್ಲಿ ನಮ್ಮ ಶನಿಮಾತ್ಮನ ದೇವಸ್ಥಾನದಲ್ಲೂ ಪೂಜೆ ಎಲ್ಲ ಇದೆ. ಅವ್ರ ಅದೃಷ್ಟ ಚೆನ್ನಾಗಿದೆ. ಅಕ್ಕ, YT ಬಗ್ಗೆ ನಿಮ್ಗೆ ಹೆಂಗೆ, ಯಾವ ಥರ ಅನುಭವ?
YT ಅಂದ್ರೆ ಕಷ್ಟ ಅಂದ್ರೆ ಕಷ್ಟ, ಈಸಿ ಅಂದ್ರೆ ಈಸಿ, ಶ್ರಮ ಪಡಬೇಕು.
YTಲಿ ಹೆಂಗಿದ್ರೆ ನಾವು ಮುಂದೆ ಬರ್ಬೋದು?
YTಲಿ ಛಲ ಇರಬೇಕು, ಟೈಮ್ ಸೆನ್ಸ್ ಇರಬೇಕು, ಛಲ ಇರಬೇಕು.
ಹ್ಞೂ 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 ನೋಡಿ,
ಯಾರು ಏನಂದ್ರು ತಲೆ ಕೆಡ್ಸ್ಕೋಬಾರ್ದು, ನಮ್ದು ನಾವು ಮಾಡ್ಕೊತಾ ಹೋಗ್ತಾ ಇರ್ಬೇಕು.
ಓಕೆ. ಮತ್ತು ಹಾಗೆ ಅಕ್ಕಂದು ಮೋನನೂ ಆಗಿದೆ. ತುಂಬಾ ಸತತ ತುಂಬಾ ಕಷ್ಟಪಟ್ಟಿದ್ದಾರೆ ಮಾತ್ರ. ಅವರು ವರ್ಕ್ ಮಾಡಿಕೊಂಡು, ಅದ್ರ ಮಧ್ಯದಲ್ಲಿ YT ಮಾಡಿಕೊಂಡು, ವಿಡಿಯೋಸ್ಗಳು ಮಾಡಿಕೊಂಡು ತುಂಬಾ ಇದು ಮಾಡಿ ಕಷ್ಟಪಟ್ಟು ಇವಾಗ ಯೂಟ್ಯೂಬಲ್ಲಿ ಮೋನೋ ಆಗಿದೆ. ಪ್ಲೀಸ್ ಅವ್ರಿಗೆ ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟ್ ನಮಗೆ ತುಂಬ ಅವಶ್ಯಕತೆ ಇದೆ. ಆದರೆ ಬೆಂಗಳೂರಿಂದ ಬಂದಿದ್ದಾರೆ, ನಂಗೆ ತುಂಬಾ ಖುಷಿ ಆಯ್ತೈತೆ ಸಂಧ್ಯಕ್ಕೊಂದು. ಸಂಧ್ಯಕ್ಕ, ಮತ್ತೇನೇನು ವಿಶೇಷ?
ಹೇಳ್ಬೇಕೆಲ್ಲ ಹೇಳ್ಬೇಕೆಲ್ಲ ತುಂಬಾ ಖುಷಿ ಆಗತ್ತೆ.
ನಮ್ಮ ಬಡವ್ರ ಮನೆಗೆ ಬಂದಿದ್ದಾರೆ ನಮ್ಗೆ.
ಬಡವ್ರ ಮನೆ, ನಾವು ಬಡವರ, ನಾವು ಶ್ರೀಮಂತರು ಅಲ್ವಾ? ತುಂಬಾ ಶ್ರೀಮಂತ ನಾನು. ಹೌದು.
ಹೌದು, ಆದ್ರೂ ನೀವು YTಲಿ ಎಲ್ಲರಿಗೂ ತುಂಬಾ ಸಪೋರ್ಟಿಂಗ್ ಚೆನ್ನಾಗಿದ್ದೀರಾ, ಎಲ್ಲರಿಗೂ ಸಪೋರ್ಟ್ ಮಾಡ್ತೀರಾ.
ಏನಿಲ್ಲ.
ಓಕೆ. ಹಾಗೆ ನಾವೆಲ್ಲ ಫ್ರೆಂಡ್ಸ್ ಇವಾಗ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಾನು ಸಂಧ್ಯಕ್ಕ ಎಲ್ಲ ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಏನೇ ಹೆಂಗೆ ಅಲ್ಲಿ ನಾವು ಯಾವ ಥರ ಎಲ್ಲ ಎಂಜಾಯ್ ಮಾಡಿದ್ವಿ ಅಂತ ತೋರಿಸ್ತೀನಿ. ಬಾಯ್ ಫ್ರೆಂಡ್ಸ್ ಎಲ್ಲರಿಗೂ.
Thank you.
ಮತ್ತೆ.
ಫ್ರೆಂಡ್ಸ್, ಹಾಗೆ ಅಮ್ಮನ ಮನೆಗೆ ಹೊರಟ್ವಿ ನಾವು. ಅಮ್ಮನ ಮನೆಗೆ ಬಂದ್ವಿ. ಅಷ್ಟೊತ್ತಿಗೆ ಅಮ್ಮ ಗಣಪತಿ ಮೆರವಣಿಗೆ ಮಾಡ್ತಾಯಿದ್ರು. ಅದಕ್ಕೆ ಹಾರ ಮಾಡ್ತಾಯಿದ್ರು. ಅಮ್ಮನ ಕೈಲೇ ಹಾರ ಮಾಡಿಸ್ತಾಯಿದ್ರು. ಮತ್ತು ನಾವು ಹಾಗೆ ದೇವರಿಗೆ ಅಲ್ಲಿ ಅನ್ನದಾನಕ್ಕೆ ಸ್ವಲ್ಪ ನಮ್ಮ ಕೈಲೇನಾಗುತ್ತೆ ಸೇವೆ ಮಾಡಿದ್ವಿ. ಮತ್ತು ಹಾಗೆ ಅಮ್ಮ 3 ಸೇಬು ತಂದು ಕೊಟ್ಟಿದ್ರು, ಹಾರ ಮಾಡಿಕೊಡ್ತಾಯಿದ್ರು. ಹಾಗೆ ಅಮ್ಮನ ನಿಲ್ಲಿಸ್ಕೊಂಡು ಒಂದು ಫೋಟೋ ತೆಗೆದ್ಬಿಟ್ಟು ಅಲ್ಲಿಂದ ತಗೋ ಅಮ್ಮ ಹೂವಿನ ಹಾರ ಕಟ್ತಾಯಿದ್ರು. ಚಕ್ಕಲ ಮೂಟೆ ಹಾಕ್ಕೊಂಡು ಹಾರ ಕಟ್ತಾಯಿದ್ರು. ಅವ್ರ ಜೊತೆನೂ ಅವ್ರ ಫ್ರೆಂಡ್ ಒಬ್ಬರಿದ್ದಾರೆ, ಅವರಿಬ್ಬರು ಸೇರ್ಕೊಂಡು ಹಾರ ಕಟ್ತಾಯಿದ್ರು. ಮತ್ತು ಹಾರ ಎಲ್ಲ ಕಟ್ಟಿ ಪೂಜೆ ಎಲ್ಲ ಆಯಿತು. ಆ ಪೂಜೆ ನಡೀತಾಯಿತ್ತು. ನಾನು ಸಂಧ್ಯಕ್ಕ ಆ ದೇವಸ್ಥಾನದೊಳಗೆ ಹೋದ್ವಿ. ಹೋಗಿ ಅಲ್ಲಿ ಕೈ ಮುಕ್ಕೊಂಡು ಒಂದಷ್ಟು ಫೋಟೋಸ್ಗಳನ್ನ ತೊಗೊಂಡ್ವಿ, ವೀಡಿಯೋ ಮಾಡ್ಕೊಂಡ್ವಿ. ಅಮ್ಮ ದೇವ್ರಿಗೆ ಆರತಿ ಮಾಡ್ತಾಯಿದ್ರು. ಅಮ್ಮನ ಕ್ಲೋಸ್ ಫ್ರೆಂಡ್ ಅದು. ಎಲ್ಲರೂ ಹಾಕ್ಕೊಂಡು ಹಾಗೆ ಎಲ್ಲರೂ ಒಂದು ಫೋಟೋ ತೊಗೊಂಡ್ವಿ. ಮಗಳನ್ನ ಕರೆದ್ವಿ, ಮಗಳು ಬರಲಿಲ್ಲ, ಫ್ರೆಂಡ್ಸ್ಗಳ ಜೊತೆ ಜೋರಾಗಿದ್ಲು. ಎಲ್ಲ ಒಂದೊಂದು ಸಂಧ್ಯಕ್ಕ ನಾವೆಲ್ಲ ಒಂದೊಂದು ಫೋಟೋ ತೊಗೊಂಡು ವೀಡಿಯೋ ಮಾಡಿಕೊಂಡು ಗಣಪತಿ ತುಂಬ ಚೆನ್ನಾಗಿ ಕಾಣ್ತಾಯಿದ್ರು ಹಾರದಲ್ಲಿ. ಅಲ್ಲಿಂದ ಗಣಪತಿ ಮೆರವಣಿಗೆ ಸ್ಟಾರ್ಟ್ ಆಯಿತು. ಆಗ ಅಮ್ಮ ಗೌರಿನ ಎಲ್ಲ ಹೆಣ್ಮಕ್ಳು ತೊಗೊಂಡು ಹೋಗ್ತಾಯಿದ್ರು. ಆಗ ಅಮ್ಮ ಹೂವಿನ ಹಾರ ಎಲ್ಲ ಹಾಕಿ ರೆಡಿ ಮಾಡಿದ್ರು. ಹಾಗೆ ನಮ್ಮ ಗಣಪತಪ್ಪನ ರೆಡಿ ಮಾಡಿದರು. ತುಂಬಾ ಖುಷಿ ಆಗ್ತಿತ್ತು ಗಣಪತಿ ಇಷ್ಟು 21 ದಿನ ಹೋಗ್ಬೇಕಾದ್ರೆ ಅಳುನೇ ಬಂದ್ಬಿಡ್ತು ಫ್ರೆಂಡ್ಸ್. ನಿಜವಾಗ್ಲೂ 21 ದಿನ ತುಂಬಾ ಚೆನ್ನಾಗಿತ್ತು. ಡ್ಯಾನ್ಸು ಸಂಭ್ರಮ ಬಿಂದಾಸಾಗಿತ್ತು ಫ್ರೆಂಡ್ಸ್, ತುಂಬಾ ಚೆನ್ನಾಗಿತ್ತು ಮಾತ್ರ. ಸಂಧ್ಯಕ್ಕಂತೂ ತುಂಬಾ ಎಂಜಾಯ್ ಮಾಡಿದರು. ಅವರು ಈ ಥರ ಎಲ್ಲೂ ಹೋಗಿಲ್ಲ ಅಂತೆ. ಹಾಗಾಗಿ ಅವರನ್ನು ಕರ್ಕೊಂಡು ಸತತ ಒಂದು 3-4 ಅವರು ಅವರನ್ನು ಅಲ್ಲಿಗೆ ಇದು ಮಾಡಿದೆ. ಮತ್ತು ಹಾಗೆ ನಾನು ಸ್ವಲ್ಪ ಅಂಗಡಿಗೆ ಹೋಗಿ ಏನೋ ಒಂದು ಸಂಧ್ಯಕ್ಕನಿಗೆ ಏನಾರ ತರೋಣ ಅಂದ್ಕೊಂಡು ಹೋಗಿದ್ದೆ. ಸಂಧ್ಯಕ್ಕನ ತೊಗೊಂಡು ಬಂದೆ. ಅವ್ರಿಗೆ ಗೊತ್ತಿಲ್ಲ ನಾನು ಏನು ತೊಗೊಂಡು ಬಂದಿದ್ದೆ ಅಂತ. ಆಮೇಲೆ ಫ್ರೆಂಡ್ಸ್ ಅಲ್ಲೇ ಸ್ವಲ್ಪ ಹೊತ್ತು ವೀಡಿಯೋ ಎಲ್ಲ ಮಾಡಿ ನೋಡಿ, ಸೇಬಿನ ಹಾರ ಅಂತೂ ಏನು ಚೆನ್ನಾಗಿ ಮಾಡಿದ್ದೆ ಅಂತ ಅಮ್ಮ ಅಂತೂ ನೋಡೋಕ್ಕೆ ಎರಡು ಕಣ್ಣು ಸಾಲದು. ಅಷ್ಟು ಸಮಾಧಾನದಲ್ಲಿ ಕೂತ್ಕೊಂಡು ಮಾಡಿರೋವಂಥದ್ದು. ಹೇಗೆ ಕಾಣ್ತೈತೆ ಸೇಬಿನ ಹಾರ ಅಂತ ಹೇಳಿ ಹಾಗೆ ನಮ್ಮ ಎಲ್ಲರಿಗೂ ಪ್ರಸಾದ ಎಲ್ಲ ಹಂಚಿದ್ರು. ಮತ್ತು ಹಾಗೆ ನಮಗೆ ಇಲ್ಲಿ ಮೈಸೂರು ವಿಶೇಷ ನಿಮಗೆ ಹೇಳಿದ್ದೀನಿ ಲಾಸ್ಟ್ ವೀಡಿಯೋದಲ್ಲಿ. ಹಾಗೆ ಚಾಮುಂಡೇಶ್ವರಿನ ಅಲಂಕಾರ ಮಾಡಿ ಹೂವಿನ ಅಲಂಕಾರ ಮಾಡಿದರು, ಅಮ್ಮನೇ ಮಾಡಿರೋದು ಹಾರನ. ಹಾಗೆ ಚಾಮುಂಡೇಶ್ವರಿನೂ ರೆಡಿ ಆಯಿತು. ಹಿಂದೆ ಗಣಪತಿಗೂ ಎಲ್ಲ ರೆಡಿ ಮಾಡ್ಕೋತಾಯಿದ್ರು, ಮಳೆ ಬರೋ ಸೂಚನೆ ಅಂತ. ಹಾಗೆ ಸಂಧ್ಯಕ್ಕೂ ಅಲ್ಲೇ ನಿಲ್ಲಿಸಿ ಫೋಟೋಸ್ಗಳನ್ನ ವೀಡಿಯೋಸ್ಗಳನ್ನ ತೆಗೆದೆ. ಪಾಪ ಅವರಂತೂ ತುಂಬಾ ಖುಷಿಪಟ್ಟರು. ಅಲ್ಲಿಂದ ಮೆರವಣಿಗೆ ಸ್ಟಾರ್ಟ್ ಆಯಿತು ಫ್ರೆಂಡ್ಸ್. ಮನೆಯಿಂದ ಹೊರಡ್ತಾಯಿತ್ತು. ತುಂಬಾ ಬೇಜಾರಾಗ್ತಿತ್ತು. 21 ದಿನ ತುಂಬಾ ಚೆನ್ನಾಗಿ ಒಂದು ಪೂಜೆ ಎಲ್ಲ ನಡೀತಾಯಿತ್ತು. ಸಂಜೆ ಟೈಮು ಅಂತ ಅಳುನೇ ಬರ್ತಾಯಿತ್ತು ಗಣಪತಿ ಹೋಗ್ಬೇಕಾದ್ರೆ. ಹಾಗೆ ಗೌರಮ್ಮ ಗಣಪತಿ ಇಬ್ಬರು ಸ್ಟಾರ್ಟಾಗಿ ಇಬ್ಬರು ಹೊರಟರು, ಅಮ್ಮ ಮಗ ಇಬ್ಬರು ಹೊರಟರು. ಮತ್ತು ಹಾಗೆ ಇಲ್ಲಿ ಮೆರವಣಿಗೆ ಮಾಡಿ ಹೋಗೋಷ್ಟರೊಳಗೆ 10 ಗಂಟೆ ಆಗುತ್ತೆ. ಅಮ್ಮ ಅಂತೂ ಪ್ರಸಾದ ಅದು ಇದು ಅಂತ ಫುಲ್ ಟೈರ್ಡಾಗ್ಬಿಟ್ಟಿದ್ರು ಅಮ್ಮ ಮತ್ತು ಅಮ್ಮನ ಫ್ರೆಂಡು.
ಅಮ್ಮನ ಕ್ಲೋಸ್ ಅಂದರೆ ಕ್ಲೋಸ್ ಫ್ರೆಂಡ್ ಅವರಿಬ್ಬರೂ, ಅಷ್ಟು ಚೆನ್ನಾಗಿದ್ದಾರೆ ಅವರಿಬ್ಬರೂ. ಗಣಪತಿ ಹೊರಡ್ತು. ಹಾಗೆ ಅಲ್ಲಿಂದ ನಾನು ಫೋಟೋ ಎಲ್ಲ ತೊಗೊಂಡು ವೀಡಿಯೋ ಮಾಡಿಕೊಂಡು ನನಗೂ ಬೇಜಾರಾಗ್ತಾಯಿತ್ತು. ಮತ್ತು ಹಾಗೆ ಸಂಧ್ಯಕ್ಕನಿಗೆ ಮನೆಗೆ ಹೋಗೋಣ ನಡೀರಿ ಅಂದ್ಬಿಟ್ಟು ಅಲ್ಲಿಂದ ಮನೆಗೆ ಹೊರಟ್ವಿ. ಮತ್ತು ಅಲ್ಲಿಂದ ಬರ್ತಾ ಮಕ್ಕಳೆಲ್ಲ ತುಂಬಾ ಡ್ಯಾನ್ಸ್ ಮಾಡ್ತಾಯಿದ್ರು. ಅಲ್ಲೊಂದು ಸ್ವಲ್ಪ ಹೊತ್ತು ವೀಡಿಯೋ ಮಾಡ್ಕೊತ ನಿಂತ್ಕೊಂಡೆ. ನೋಡಿ ನಮ್ಮ ಗಣಪತಿ ಎಷ್ಟು ಚೆನ್ನಾಗಿದೆ, ಅಲಂಕಾರ ಮಾಡಿಕೊಂಡು ಹೋಗ್ತಾ ಇದ್ದಾರೆ ಎಲ್ಲರಿಗೂ. ಮತ್ತು ಹಾಗೆ ನನ್ನ ಒಂದು ಮಗಳ ಒಂದು ಫ್ರೆಂಡ್ಸಿನ ಬಳಗ ಇದು. ಅವರು ಎಲ್ಲ ಖುಷಿ ಖುಷಿಯಾಗಿ ಎಲ್ಲ ಗಣಪತಿ ಕುಣ್ಕೊಂಡು ಎಲ್ಲ ಡ್ಯಾನ್ಸು ಬಿಂದಾಸು ನನ್ನ ಮಗಳು ಅವರೆಲ್ಲ. ಫಸ್ಟ್ ಟೈಮು ನನ್ನ ಮಗಳು ಈ ಥರ ಡ್ಯಾನ್ಸ್ ಮಾಡಲಿಕ್ಕೆ ಹೋಗಿದ್ದು, ನಾನು ಪರ್ಮಿಷನ್ ಕೊಟ್ಟಿದ್ದಕ್ಕೆ. ಎಕ್ಸಾಮ್ ಮುಗಿಸ್ಕೊಬಂದು ಎಷ್ಟರೊಳಗೆ ಸಂಜೆ ಆಗುತ್ತೆ ಅಂತ ಕಾಯ್ತಾಯಿದ್ರು. ಡೋಲು ಡಮಟೆ ಆ ಸೌಂಡು, ಆ ಸಂಧ್ಯಕ್ಕೂ ತುಂಬಾ ಎಂಜಾಯ್ ಮಾಡಿದ್ರು. ಫ್ರೆಂಡ್ಸ್, ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತೀನಿ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ಲರಿಗೂ. ಫುಲ್ ವೀಡಿಯೋ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ಸಂಧ್ಯಾಕ ಅಪರೂಪಕ್ಕೆ ನಮ್ಮ ಮನೆಗೆ ಬಂದಿದ್ದಾರೆ. ಅವರು ಬೆಂಗಳೂರಿಂದ ತುಂಬ ದಿನದಿಂದ ಬರ್ತೀನಿ ಬರ್ತೀನಿ ಅಂತಿದ್ರು. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬನ್ನಿ ಅಂತ ಕರೆದಿದ್ದೆ, ಆದರೆ ಅವ್ರಿಗೆ ಬರೋಕ್ಕೆ ಟೈಮ್ ಸಿಕ್ಕಿಲ್ಲ ಅಂತ ಇವಾಗ ಬಂದಿದ್ದಾರೆ. ಅವರು ಇವತ್ತಿದ್ದು ನಾಳೆ ಹೋಗ್ತಾರೆ. ಹಾಗಾಗಿ ಏನಾದರೂ ಸ್ಪೆಷಲ್ ಮಾಡೋಣ ಅಂದ್ಕೊಂಡ್ವಿ. ಮನೇಲಿ ಮನೆ ಊಟ ಆಯಿತು. ಮತ್ತು ಹಾಗೆ ಸಾಯಂಕಾಲನೂ ಇವಾಗ 7:30 ಆಯಿತು, ಮನೆಗೆ ಹೋಗ್ತಾಯಿದ್ದೀವಿ ನಾನು ಸಂಧ್ಯಕ್ಕ ಇಬ್ಬರೂ. ಮಕ್ಕಳೆಲ್ಲ ಕುಣಿದು ಎಂಜಾಯ್ ಮಾಡ್ತಾಯಿದ್ರು. ಇಲ್ಲೇ ಇದ್ದರೆ ಟೈಮ್ ಆಗುತ್ತೆ ಅಂದ್ಬಿಟ್ಟು ನಾವು ಮನೆಗೆ ಹೊರಟ್ವಿ ಫ್ರೆಂಡ್ಸ್. ಹಾಗೆ ನನ್ನ ಈ ಥರ ಒಂದು ಗಣಪತಿ ಹಬ್ಬ ಯಾರಿಗೆಲ್ಲ ಖುಷಿ ಇಷ್ಟ ಅನ್ನೋದು, ನಮಗಂತೂ ಸಿಕ್ಕಾಪಟ್ಟೆ ಅಳು ಅಂತೂ ಸಿಕ್ಕಾಪಟ್ಟೆ ಬಂದ್ಬಿಡ್ತು. ನನಗಂತೂ ಗಣಪತಿ ಹೋಗ್ಬೇಕಾದ್ರೆ ತುಂಬಾ ಅಳ್ತಿದ್ದೆ. ಹಾಗೆ ಒಂದು ಯೂಟ್ಯೂಬ್ ಮೆಂಬರ್ಗಳು ನಮ್ಮನ್ನು ಒಂದು ಗುರುತಿಸಿ ಅಲ್ಲಿಂದ ಇಲ್ಲಿವರೆಗೆ ಬರ್ತಾರೆ ಅಂದರೆ ತುಂಬಾ ಹೆಮ್ಮೆ ಪಡುವಂಥ ವಿಷಯ ಫ್ರೆಂಡ್ಸ್. ಏಕೆಂದರೆ ಒಂದು ಬಾಂಡಿಂಗು, ಅಣ್ಣ ತಂಗಿ ಅಕ್ಕ ತಂಗಿರುವಂಥ ಒಂದು ಬಾಂಡಿಂಗ್ ಇದೆಯಲ್ಲ, ಖಂಡಿತ ಬೆಲೆ ಕಟ್ಟೋಕ್ಕಾಗಲ್ಲ ಈ ಬಾಂಡಿಂಗಿಗೆ. ಯಾವಾಗಲೂ ಈ ಪ್ರೀತಿ ವಿಶ್ವಾಸ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ಲರಿಗೂ. Thank you so much.